ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ, ಜೈಲಿನಲ್ಲಿ ದರ್ಶನ್ ದರ್ಬಾರ್, ಜೈಲಿನಲ್ಲಿ ದರ್ಶನ್ ದೌಲತ್ತು, ಜೈಲನ್ನೇ ರೆಸಾರ್ಟ್ ಮಾಡಿಕೊಂಡ ದರ್ಶನ್, ಜೈಲಿನಲ್ಲಿ ದರ್ಶನ್ ವಿಲಾಸಿ ಜೀವನ, ರೌಡಿ ಶೀಟರ್ಗಳ ಜೊತೆ ದರ್ಶನ್ ಸ್ನೇಹ. ಈ ಮಾಧ್ಯಮಗಳ ಅತಿರಂಜಿತ ಸುದ್ದಿಗಳನ್ನ ನೋಡ್ತಾ ಇದ್ರೆ, ಅವರ ಉತ್ಪ್ರೇಕ್ಷೆಯ ವರದಿಗಳನ್ನ ನೋಡಿದ್ರೆ ಮೈಸೂರು ಅರಮನೆಯನ್ನೇ ದರ್ಶನ್ ಜೈಲಿಗೆ ಶಿಫ್ಟ್ ಮಾಡಿಸಿದ್ದಾರೆ ಅಂತ ಅಂದ್ಕೊಳ್ಬೇಕು. ಏನ್ರಿ ಅದು ರಾಜಾತಿಥ್ಯ ಅಂದ್ರೆ? ಏನದು ದರ್ಬಾರು ದೌಲತ್ತು ಅಂದ್ರೆ? ದರ್ಶನ್ ಜೈಲಿಗೆ ರಾಜರ ಸಿಂಹಾಸನ ತಂದಿಟ್ಟಿದ್ದಾರ, ದರ್ಬಾರ್ ಹಾಲ್ ನಿರ್ಮಿಸಿದ್ದಾರ? ಒಂದು ಫೈಬರ್ ಚೇರಲ್ಲೇ ಕೂತ್ರೆ ಅದೇನು ಸಿಂಹಾಸನದಲ್ಲಿ ಕೂತಂತ್ಯ? ಒಂದು ಕಾಫಿ ಕುಡಿದು ಸಿಗರೇಟ್ ಸೇದಿದ್ರೆ ಅದು ವಿಲಾಸಿ ಜೀವನವ? ಏನ್ರಿ ಅಜಿತ್ ಹನುಮಕ್ಕನವರೇ, ಜೈಲಿನಲ್ಲಿ ಸಿಗರೇಟ್ ಸೇದಿದ್ದು ದರ್ಶನ್ ಅವರೊಬ್ರೇನಾ? ಬೇರೆ ಯಾರು ಸೇದೇ ಇಲ್ವಾ? ಏನ್ರಿ ಜಯಪ್ರಕಾಶ್ ಶೆಟ್ರೆ, ದರ್ಶನ್ಗೆ ಮಾತ್ರ ಕೂರೋಕೆ ಜೈಲಲ್ಲಿ ಕುರ್ಚಿ ಸಿಕ್ಕಿರೋದ? ಬೇರೆ ಯಾರಿಗೂ ಕುರ್ಚಿ ಸಿಕ್ಕಿಲ್ವಾ? ಅಮಿತ್ ಶಾ ಅವರು ಹಿಂದೊಮ್ಮೆ ಜೈಲಿಗೆ ಹೋಗಿದ್ರಲ್ವಾ, ಆವಾಗ ಅವರೇನು ಕುರ್ಚಿಯಲ್ಲಿ ಕೂತಿಲ್ವಾ, ಕಾಫಿ ಕುಡಿಯಲಿಲ್ವಾ? ನಮ್ಮ ಯಡಿಯೂರಪ್ಪನವರು ಜೈಲಿಗೆ ಹೋದಾಗ ಅವರೇನು ನೆಲದಲ್ಲೇ ಕೂತು ಕಾಲ ಕಳೆದ್ರ? DK Shivakumar ಜೈಲಿನಲ್ಲಿದ್ದಾಗ ಅವರೇನು ಉಪವಾಸ ಬಿದ್ದಿದ್ರ? ಜೈಲಿನಲ್ಲಿದ್ರು ಅಷ್ಟೇ, ಎಲ್ಲಿದ್ರೂ ಅಷ್ಟೇ, ದೊಡ್ಡವರು ಕಾಸಿದ್ದವರು ಎಲ್ಲಿದ್ರೂ ಅವರಿಗೆ ಬೇಕಾದ ವ್ಯವಸ್ಥೆ ಸಿಗುತ್ತೆ. ಅದಕ್ಕೆ ಜೈಲಿನ ವ್ಯವಸ್ಥೆಯೇ ಅವಕಾಶ ಮಾಡಿಕೊಡುತ್ತೆ. ಆ ಎಲ್ಲ ಸತ್ಯ ಮಾಧ್ಯಮದವರಿಗೂ ಗೊತ್ತಿದೆ. ಅದೇನು ಮೊನ್ನೆ ಗೊತ್ತಾದದ್ದಲ್ಲ. ಅದು ಗೊತ್ತಾಗೋಕೆ ದರ್ಶನ್ ಅವರ ಜೈಲಿನ ಫೋಟೋ ಹೊರಗೆ ಬರಬೇಕಾಗಿರ್ಲಿಲ್ಲ. ಆದ್ರೂ ಅದನ್ನ ಈವರೆಗೆ ಯಾರು ಕೂಡ ಪ್ರಶ್ನೆ ಮಾಡಿಲ್ಲ. ಆದ್ರೆ ದರ್ಶನ್ ವಿಷಯದಲ್ಲಿ ಮಾತ್ರ ಈ ಮಾಧ್ಯಮಗಳು ಒಂದು ವಾರಗಳ ಕಾಲ ಏರಿ ಹೋಗಿದೆ. ಈ ಮುಖ್ಯವಾಹಿನಿಯ ಮಂದಿ ಪೂರ್ತಿ ಸತ್ಯ ಅಂತ ಒಂದೇ ಒಂದು ವಿಚಾರವನ್ನ ಈವರೆಗೆ ಹೇಳಿಲ್ಲ. ಕೇವಲ ದರ್ಶನ್ ಅವರನ್ನ ಟಾರ್ಗೆಟ್ ಮಾಡಿದ್ರು ಅಷ್ಟೇ. ಇವರದ್ದು ಮೊನ್ನೆಯಿಂದ ಒಂದೇ ಬೊಬ್ಬೆ, ರಾಜಾತಿಥ್ಯ ರಾಜಾತಿಥ್ಯ. ಯಾವ ರಾಜಾತಿಥ್ಯ ಇದು? ಇದೆಲ್ಲ ಜೈಲಿನಲ್ಲಿ ಕಾಮನ್. ಅಲ್ಲಿ ಕ್ಯಾಂಟೀನ್ ಇದೆ, ಅಲ್ಲಿ ಬೇಕಾದದ್ದು ಸಿಗುತ್ತೆ, ಅಲ್ಲಿ ಡಿಮ್ಯಾಂಡೂ ಇದೆ, ಬೇಕಾದಿದ್ದು ಸಪ್ಲೈನೂ ಇದೆ. ಅದು ಇಡೀ ಜನರಿಗೆ ಗೊತ್ತಿರುವ ವಿಚಾರ. ಜೈಲಿನಲ್ಲಿ ಸಿಗರೇಟ್ ಸಿಗ್ತದೆ ಅಂದ್ರೆ ಅದನ್ನ ಸೇದುವವರು ಇರ್ತಾರೆ, ಕುರ್ಚಿ ಸಿಕ್ಕರೆ ಕೂರುವವರು ಇರ್ತಾರೆ, ಬೆಡ್ ಸಿಕ್ಕರೆ ಅದರಲ್ಲಿ ಮಲಗುವವರು ಇರ್ತಾರೆ, ಗಾಂಜಾ ಸಿಕ್ಕರೆ ಅದನ್ನ ಉಪಯೋಗಿಸುವವರು ಕೂಡ ಇರ್ತಾರೆ. ಅದು ತಪ್ಪು ಅಂತಾದ್ರೆ ಆ ತಪ್ಪು ಮಾಡಿದ್ದು ಜೈಲಿನ ವ್ಯವಸ್ಥೆ ಅಲ್ವಾ? ನೀವು ಮತ್ತ್ಯಾಕೆ ದರ್ಶನ್ ಒಬ್ಬರೇ ಮಹಾ ಅಪರಾಧ ಮಾಡಿದ್ದಾರೆ ಎಂಬಂತೆ ಚಿತ್ರಿಸ್ತೀರಾ? ಅಲ್ಲಿ ಪ್ರಜ್ವಲ್ ರೇವಣ್ಣ ಕೂಡ ಇದ್ದಾರಲ್ಲ, ಅವರಿಗೂ ನೀವು ಹೇಳುವ ರಾಜಾತಿಥ್ಯ ಸಿಗ್ತಾ ಇದೆಯಲ್ವಾ? ಅದನ್ನ ಜೈಲಿನಲ್ಲಿ ನೋಡಿ ಬಂದವರು ಇದ್ದಾರಲ್ಲ, ಅವರು ಆ ಮಾಹಿತಿಯನ್ನ ಮಾಧ್ಯಮದಲ್ಲಿ ಕೂತು ಹೇಳಿದ್ದಾರಲ್ಲ, ಮತ್ತ್ಯಾಕೆ ಯಾರು ಪ್ರಜ್ವಲ್ ರೇವಣ್ಣಗೆ ಸಿಗುವ ರಾಜಾತಿಥ್ಯದ ಬಗ್ಗೆ ಮಾತಾಡ್ತಾ ಇಲ್ಲ? ಯಾಕೆ ಆ ಕಾಮುಕ ಮಾಜಿ ಸಂಸದನನ್ನ ಬೇರೆ ಜೈಲಿಗೆ ಕಳುಹಿಸಲು ಡಿಮ್ಯಾಂಡ್ ಮಾಡ್ತಾ ಇಲ್ಲ? ಕೇವಲ ದರ್ಶನ್ ಮಾತ್ರ ಯಾಕೆ ಟಾರ್ಗೆಟ್?
ಇನ್ನು ಜೈಲಿನಲ್ಲಿ ದರ್ಶನ್ ರೌಡಿಗಳನ್ನ ಭೇಟಿಯಾದ್ರೆ ಅದರಲ್ಲೇನು ವಿಶೇಷ ಇದೆ? ಜೈಲಿಗೆ ಹೋದವರಿಗೆ ರೌಡಿಗಳ ಪರಿಚಯ ಆಗೋದು ದೊಡ್ಡ ವಿಚಾರವೇನಲ್ಲ. ಜೈಲಿಗೆ ಹೋದವರಿಗೆ ಭೇಟಿಯಾಗಲು ರೌಡಿಗಳಲ್ಲದೆ ಇನ್ಯಾರು ಸಿಗ್ತಾರೆ ಹೇಳಿ? ವಿದ್ವಾಂಸರು ಸಿಗ್ತಾರಾ? ಧಾರ್ಮಿಕ ಪಂಡಿತರು ಸಿಗ್ತಾರಾ? ಪ್ರಧಾನಿಯೋ ಮುಖ್ಯಮಂತ್ರಿಯೋ ಸಿಗ್ತಾರಾ? ಅಲ್ಲಿ ರೌಡಿಗಳೇ ಸಿಗ್ಬೇಕಷ್ಟೇ ರೀ. ಒಂದ್ ವೇಳೆ ಫೋಕ್ಸೋ ಕೇಸಲ್ಲಿ ಯಡಿಯೂರಪ್ಪನವರು ಜೈಲಿಗೆ ಹೋಗಿದ್ರೆ ದರ್ಶನ್ ಯಡಿಯೂರಪ್ಪನವರನ್ನು ಭೇಟಿ ಆಗ್ತಿದ್ರೆ ಏನೋ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಕುಮಾರಸ್ವಾಮಿಯವರು ಜೈಲಿಗೆ ಹೋಗಿದ್ರೆ ದರ್ಶನ್ ಅವರನ್ನು ಕೂಡ ಭೇಟಿ ಆಗ್ತಿದ್ರೋ ಏನೋ. ಇನ್ನು ಭ್ರಷ್ಟಾಚಾರ ಆರೋಪ ಎದುರಿಸ್ತಾ ಇರುವ ನಮ್ಮ ರಾಜ್ಯದ ಹಲವು ರಾಜಕಾರಣಿಗಳು ಜೈಲು ಸೇರ್ತಾ ಇದ್ರೆ ಅವರನ್ನೇ ದರ್ಶನ್ ಭೇಟಿ ಆಗ್ತಿದ್ರೋ ಏನೋ. ಆದ್ರೆ ಅವ್ರು ಯಾರು ಸಿಗದಿದ್ದಕ್ಕೆ ರೌಡಿ ನಾಗನನ್ನ ಭೇಟಿಯಾಗಿರ್ಬೋದಲ್ವಾ? ಕಳೆದ 4-5 ದಿನಗಳ ಕಾಲ ಕರ್ನಾಟಕದ ಅಷ್ಟು ಸುದ್ದಿ ಮಾಧ್ಯಮಗಳಲ್ಲಿ ಇದೊಂದು ಸುದ್ದಿ, ದರ್ಶನ್ ದರ್ಶನ್ ದರ್ಶನ್, ದರ್ಶನ್ಗೆ ರಾಜಾತಿಥ್ಯ, ಜೈಲಿನಲ್ಲಿ ದರ್ಶನ್ ದರ್ಬಾರ್, ಜೈಲಿನಲ್ಲಿ ದರ್ಶನ್ ದೌಲತ್ತು, ಹೀಗೆ ನಾನಾ ಶೀರ್ಷಿಕೆಗಳು. ಯಾಕೆ ಹೀಗೆ ಅಂತ ನೋಡಿದ್ರೆ ಈ ಮುಖ್ಯವಾಹಿನಿಯ ಮಾಧ್ಯಮದ ಮಂದಿಗೆ ದರ್ಶನ್ ವಿರುದ್ಧ ತುಂಬಾ ದ್ವೇಷ, ಅಸೂಯೆ, ಜಿದ್ದು ಇದ್ದಂತಿದೆ. ಹಳೆ ವಿಚಾರವನ್ನ ತಲೆಯಲ್ಲಿಟ್ಟುಕೊಂಡು ಕೆಲವರು ದರ್ಶನ್ ಮೇಲೆ ಹಗೆ ಸಾಧಿಸುವ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದೇ ಸಮಯಕ್ಕೆ ಸರಿಯಾಗಿ ದರ್ಶನ್ ಕೂಡ ಮರ್ಡರ್ ಕೇಸಲ್ಲಿ ತಗ್ಲಾಕೊಂಡ್ರು. ಅಲ್ಲಿಂದ ಈ ದ್ವೇಷಕೋರರಿಗೆ, ಅಸೂಯೆಕೋರರಿಗೆ ಮೃಷ್ಟಾನ್ನ ಭೋಜನವೇ ಸಿಕ್ಕಿದೆ. ದರ್ಶನ್ ಅರೆಸ್ಟ್ ಆದಲ್ಲಿಂದ ಹಿಡಿದು ಇಲ್ಲಿಯವರೆಗೆ ದರ್ಶನ್ ಅವರನ್ನ ಹಿಡ್ಕೊಂಡು ನೇತಾಡ್ತಾನೆ ಇದ್ದಾರೆ. ದರ್ಶನ್ ಜೈಲು ಸೇರಿದ್ರು ಬಿಡದೆ ಈಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಆದ ಮೇಲೂ ಇವರ ಕಂಠ ಶೋಷಣೆ ಕಡಿಮೆಯಾಗಿಲ್ಲ. ಈಗಲೂ ಅದರಲ್ಲೇ ನೇತಾಡ್ತಾನೆ ಇದ್ದಾರೆ. ದರ್ಶನ್ ಮೇಲೆ ಇವರ ದ್ವೇಷ, ಹಗೆತನ ಎಷ್ಟಿದೆ ಅಂದ್ರೆ, ಒಬ್ಬ ನ್ಯೂಸ್ ಆಂಕರ್ ದರ್ಶನ್ರನ್ನ ಕರೆಯೋದು ಹೈವಾನ ಅಂತ. ಆಂಕರ್ ಮೊನ್ನೆ ಹೇಳ್ತಾನೆ, ದರ್ಶನ್ ದನ ಇದ್ದಂಗೆ ಇದ್ದಾನೆ ಅಂತ. ದನದ ಹೆಸರಲ್ಲಿ ರಾಜಕೀಯ ಮಾಡುವವರಿಗೆ ಮಾರಾಟವಾಗಿರುವ ಆತನಿಗೆ ದರ್ಶನ್ ದನದ ತರ ಕಂಡಿದ್ದಾನೆ. ದರ್ಶನ್ ದನದ ತರನೋ ಮತ್ತೊಂದು ಆದ್ರೆ ಆ ಆಂಕರ್ ಕತ್ತೆ ತರಾನೇ ಇದ್ದಾನೆ. ದಿನಾಲೂ ಕತ್ತೆ ತರನೇ ಕರ್ಕಶವಾಗಿ ಕಿರಿಸ್ತಾ ಇರ್ತಾನೆ. ಹಾಗಾಗಿ ಕತ್ತೆಗಿಂತ ಆ ದನವೇ ಎಷ್ಟೋ ವಾಸಿ ಅಂತ ಅನ್ಸುತ್ತೆ. ದರ್ಶನ್ ಮೇಲೆ ಒಬ್ಬನನ್ನ ಕೊಂದ ಆರೋಪ ಅಷ್ಟೇ ಇದೆ. ಆದ್ರೆ ಹೈವಾನ ಅಂತ ಕರೆಯೋ ಆಂಕರ್ ಆ ಆಸಾಮಿ ಇದ್ದಾನಲ್ಲ, ಆತ ದ್ವೇಷದ ಸಿದ್ಧಾಂತವನ್ನ ತಲೆಯಲ್ಲಿ ತುಂಬಿಕೊಂಡು ಈ ಸಮಾಜವನ್ನ ಕುಲಗೆಡಿಸುವ ಕೆಲಸ ಮಾಡ್ತಾ ಇದ್ದಾನೆ. ಹೀಗಾಗಿ ದರ್ಶನ್ಗಿಂತ ಆತನೇ ಹೆಚ್ಚು ಅಪಾಯಕಾರಿ ಅಂತ ಹೇಳ್ಬೋದು.